ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಮೊದಲಿಗೆ ತಯಾರಿಯನ್ನು, ಮೊದಲು ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ. ಅದೇ ರೀತಿಯಾಗಿ ಆಸನವನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಶರೀರವನ್ನು ಹದ ಮಾಡ್ಕೊಳ್ಬೇಕಾಗತ್ತೆ. ಹದವನ್ನು ಮಾಡಿಕೊಂಡಾಗ ನಮ್ಮ ಶರೀರದಲ್ಲಿರ್ತಕ್ಕಂಥ ಅವಯವಗಳು ಆಸನಗಳ ತಕ್ಕಂತೆ ಆ ಭಂಗಿಗಳಲ್ಲಿ ಶರೀರ ಭಾಗಿಸಲಿಕ್ಕೆ ಸಹಕಾರಿಯಾಗುತ್ತೆ. ಆದ್ದರಿಂದ ನಾವು ಆಸನವನ್ನು ಹಾಕೋದ್ರಿಂದ ನಮ್ಮ ಶರೀರದಲ್ಲಿರ್ತಕ್ಕಂಥ ಸ್ನಾಯುಗಳಲ್ಲಿರ್ತಕ್ಕಂಥ ದೋಷಗಳು, ನರನಾಡಿಗಳಲ್ಲಿರ್ತಕ್ಕಂಥ ದೋಷಗಳನ್ನು ಸಂಪೂರ್ಣವಾಗಿ ಆಸನಗಳ ಮೂಲಕ ಕೂಡ ನಾವು ನಿವಾರಣೆಯನ್ನು ಮಾಡ್ಕೋಬೋದು. ಒಂದೊಂದು ಆಸನಕ್ಕೂ ಪರಿಸರ ಪ್ರಕೃತಿಯಲ್ಲಿ ಸಿಗುವಂಥ ಹೆಸರುಗಳೇ ಆ ಆಸನಕ್ಕೆ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥದ್ದು ಹೆಸರನ್ನು ಕಾಣಬಹುದು. ಅದರ ಜೊತೆಗೆ ಆಸನವನ್ನು ಹಾಕ್ತಾ ಹೋದಂತೆ ಶರೀರದ ಒಳಗಡೆ ಅದರ ಲಾಭಗಳನ್ನು, ಆಕುಂಚನೆಯನ್ನು ನೋಡೋಣ. ಮೊದಲನೇದಾಗಿ ಶರೀರವನ್ನು ಸಂಪೂರ್ಣವಾಗಿ ಹದವನ್ನು ಮಾಡಿಕೊಳ್ಳೋದು. ಯಾವ ರೀತಿಯಾಗಿಯಪ್ಪ ಅಂದ್ರೆ ಮಸ್ತಕದಿಂದ ಹಿಡ್ಕೊಂಡು ಪಾದದ ಬೆರಳಿನ ತುದಿವರೆಗೂ ಮೊದಲು ಕ್ರಿಯೆಯನ್ನು ಮಾಡೋದು. ಇದಕ್ಕೆ ಸೂಕ್ಷ್ಮ ವ್ಯಾಯಾಮಗಳು ಅಂತ ಕರೀತಾರೆ. ಎಲ್ಲ ವಯಸ್ಸಿನವರು ಕೂಡ ಸರಳವಾಗಿ ಮಾಡುವಂಥ ಆಸನಗಳನ್ನು ಕಲಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ವ್ಯಾಯಾಮಗಳು. ನಾವು ಕಾಲನ್ನು ಸ್ವಲ್ಪ ಪಕ್ಕದಲ್ಲಿ ಇಟ್ಕೊಳ್ಳಿ. ಮೊದಲು ಹೇಳಿದಾಗೆ ನಮ್ಮ ಶರೀರದಲ್ಲಿರ್ತಕ್ಕಂಥ ವಸ್ತ್ರವನ್ನು ಸಡಿಲವಾಗಿ ಈ ರೀತಿಯಲ್ಲಿ ಇಟ್ಕೊಳ್ಳೋಣ. ನಿಧಾನವಾಗಿ ಎರಡು ಕೈಯನ್ನು ಉಸಿರನ್ನು ತಗೊಂತ ಮೇಲಕ್ಕೆತ್ತಿ ಈ ರೀತಿಯಾಗಿ ಒಂದು 8 ಸಾರಿ ಮಾಡೋಣ. ಉಸಿರನ್ನು ತೆಗೆದುಕೊಳ್ಳೋದು, ಬಿಡೋದು. ಇವು ಭುಜ ಮತ್ತು ಕೈಗಳಿಗೆ ಶಕ್ತಿಯನ್ನು ಕೊಡುವಂಥ ಸೂಕ್ಷ್ಮವಾಗಿರ್ತಕ್ಕಂಥ ವ್ಯಾಯಾಮಗಳು. ಅದೇ ರೀತಿಯಾಗಿ ವಿರುದ್ಧ ದಿಕ್ಕಿನಲ್ಲಿ ಕೂಡ ಕ್ರಿಯೆಯನ್ನು ಮುಂದುವರಿಸಿ 8 ಸಾರಿ ಉಸಿರನ್ನು ತೆಗೆದುಕೊಳ್ಳೋದು, ಬಿಡೋದು. ಕೈಯನ್ನು ಸಡಿಲವಾಗಿ ಇಟ್ಕೊಂಡು ನಿಧಾನವಾಗಿ ಕೈಯನ್ನು ಹಿಗ್ಸೋದು. ಅದೇ ರೀತಿಯ ಕೈ ಸಂಪೂರ್ಣ ಬೆನ್ನ ಹಿಂದೆ ಮತ್ತು ತೊಡೆಯ ಭಾಗಕ್ಕೆ ಉಸಿರನ್ನು ತಗೊಂತ ಹಿಂದೆ ಕೊತ್ತಿ ಮುಂದುವರ್ತಿ, ಉಸಿರನ್ನು ತಗೊಳ್ಳಿ, ಹಿಂದೆ ಬಿಡಿ. ಹಾಗೆ ನಿಧಾನವಾಗಿ ಎಡಗೈ ಕೆಳಗೆ, ಬಲಗೈಯನ್ನು ಮೇಲಿಂದ ಕೆಳಗಡೆ ವೃತ್ತಾಕಾರದಲ್ಲಿ ತಿರುಗಿಸಿಕೊಳ್ಳಿ. ನಮ್ಮ ಸಂಪೂರ್ಣ ಅರ್ಧ ಭಾಗ ಆಕುಂಚನ ಆಗ್ತಾ ಇರುತ್ತೆ. ಇಲ್ಲಿ ಸ್ನಾಯುಗಳ ಸೆಳೆತವನ್ನು ಗಮನಿಸ್ಬೋದು. ಅದೇ ರೀತಿಯಾಗಿ ವಿರುದ್ಧ ದಿಕ್ಕಿನಲ್ಲಿ ಎಡಗಡೆಯಿಂದ ಬಲಗಡೆ, ಬಲಗಡೆಯಿಂದ ಎಡಗಡೆ ಕೂಡ ನಾವು ಕೈಯನ್ನು ಆಲಿಸಿ. ಅದೇ ರೀತಿ ಎಡಗೈ ನೋಡಿ, ನಾವು ಕೈಯನ್ನು ಪಕ್ಕಕ್ಕಿಟ್ಟುಕೊಂಡಾಗ ಆಕುಂಚನ ಆಗ್ತಾ ಇದೆ ಮೇಲೆ ಮತ್ತು ಕೆಳಗೆ. ಆವಾಗ ಆಸನವನ್ನು ಹಾಕಲಿಕ್ಕೆ ನಮ್ಮ ಶರೀರ ಸ್ಪಂದನೆಯನ್ನು ಕೊಡ್ತಾ ಇರುತ್ತೆ. ಅದರ ವಿರುದ್ಧ ದಿಕ್ಕಿನಲ್ಲಿ ಕೂಡ ಕೈಯನ್ನು ತಿರುಗಿಸಿ ಉಸಿರನ್ನು ತಗೊಳ್ಳೋದು, ಬಿಡೋದು. ಎಷ್ಟು ಸೂಕ್ಷ್ಮ ವ್ಯಾಯಾಮಗಳನ್ನು ಮಾಡ್ತೀವಿ ಅಷ್ಟು ಆಸನಕ್ಕೆ ಶರೀರ ಸ್ಪಂದನೆ ಕೊಡುತ್ತೆ.
ಅದೇ ರೀತಿಯಾಗಿ ಕೈಯನ್ನು ಸೊನ್ನೆ ಆಕಾರದಲ್ಲಿ ತಿರುಗಿಸೋಣ. ಮೇಲಿಂದ ಕೆಳಗೆ, ಕತ್ತು ಮೇಲೆ ನೋಡಿ ಕೆಳಗೆ ನೋಡಿ, ಸೊನ್ನೆ ಆಕಾರದಲ್ಲಿ. ಅದೇ ರೀತಿ ವಿರುದ್ಧ ದಿಕ್ಕಿನಲ್ಲಿ ಕೂಡ ಹಾಗೆ ತಿರುಗಿಸಿಕೊಳ್ಳಿ. ಉಸಿರಾಟದ ಜೊತೆಗೆ ಸೂಕ್ಷ್ಮ ವ್ಯಾಯಾಮಗಳಂತ ಕರೀತಾರೆ. ಇಲ್ಲಿಂದ ಕತ್ತನ್ನು ನೇರವಾಗಿರಲಿ, ಕೈಯನ್ನು ಸೊಂಟದ ಮೇಲೆ ಇಟ್ಟುಕೊಳ್ಳಿ. ಸ್ವಲ್ಪ ಕೈ ವಿಶ್ರಾಂತಿ ಕೊಡಿ. ಕತ್ತಿನ ವ್ಯಾಯಾಮ. ಉಸಿರನ್ನು ಬಿಡ್ತಾ ಕೆಳಗೆ, ಉಸಿರನ್ನು ತಗೋತಾ ಹಿಂದಕ್ಕೆ. ಉಸಿರಾಟ ಜೊತೆಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಿಂದಕ್ಕೆ ಒತ್ತಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುಂದಕ್ಕೆ ಬಿಡಿ. ಹಾಗೆ ಎಡಕ್ಕೆ ಮತ್ತು ಬಲಗಡೆ ವಾಲಿಸಿ. ಕತ್ತಿಗೆ ಸಂಬಂಧಪಟ್ಟಂಥ ಸೂಕ್ಷ್ಮ ವ್ಯಾಯಾಮಗಳು. ಏನಾದರೂ ಕತ್ತಲ್ಲಿ ನೋವಾಗ್ತಾ ಇದ್ದರೆ ನಿವಾರಣೆ ಮಾಡಲಿಕ್ಕೆ ಸಿಗುವಂಥ ಸೂಕ್ಷ್ಮವಾಗಿರ್ತಕ್ಕಂಥ ಕ್ರಿಯೆ. ಹಾಗೆ ಕತ್ತನ ಕೆಳಗೆ ಬಿಟ್ಟು ಸೊನ್ನೆ ಆಕಾರದಲ್ಲಿ ತಿರುಗಿಸೋಣ. ಎಡಕ್ಕೆ ಹಿಂದೆ ಬಲ ಮುಂದೆ, ಎಡ ಹಿಂದೆ ಬಲ ಮುಂದೆ. ಉಸಿರನ್ನು ತಗೊಳ್ಳಿ, ಸುತ್ತಾಡಿಸಿ, ನಿಧಾನವಾಗಿ ಮಾಡಿ. ಬಹಳ ಈ ಕ್ರಿಯೆಯನ್ನು ಮಾತ್ರ ನಿಧಾನವಾಗಿ ಕ್ರಿಯೆಯನ್ನು ಮುಂದುವರಿಸಿ. ಹಾಗೆ ಬಲಗಡೆಯಿಂದ ಬಲ ಹಿಂದೆ ಎಡ ಮುಂದೆ, ಬಲ ಹಿಂದೆ ಎಡ ಮುಂದೆ, ಬಲಕ್ಕೆ ಹಿಂದಕ್ಕೆ ಎಡಕ್ಕೆ ಮುಂದಕ್ಕೆ, ನಿಧಾನವಾಗಿ ಮುಂದುವರಿಸೋಣ. ಹಾಗೆ ಸ್ವಲ್ಪ ಕತ್ತನ ಕೆಳಗಡೆ ಬಿಟ್ಟು ವಿಶ್ರಾಂತಿ ತಗೊಳ್ಳಿ. ಮೆದುಳಿನಲ್ಲಾಗಿರ್ತಕ್ಕಂಥ ಬದಲಾವಣೆ ಗಮನಿಸೋಣ. ಕತ್ತು ಭಾಗದಲ್ಲಾಗಿರೋಂಥ ಸೂಕ್ಷ್ಮತೆ ಗಮನಿಸಿಕೊಳ್ಳಿ. ಇಲ್ಲಿ ನಿಧಾನವಾಗಿ ಕಣ್ಣನ್ನು ಬಿಡೋಣ. ಈ ಸೂಕ್ಷ್ಮ ಕ್ರಿಯೆಗಳು ಕತ್ತಿನ ಭಾಗವನ್ನು ಮಾಡೋದ್ರಿಂದ ಕಣ್ಣನ್ನು ಮುಚ್ಚಿ ಮಾಡಬೇಕಾಗುತ್ತೆ. ಉಳ್ಕಿದ್ದೆಲ್ಲ ಕೂಡ ನಾವು ಕಣ್ಣನ್ನು ತೆಗೆದು ಸೂಕ್ಷ್ಮ ವ್ಯಾಯಾಮಗಳನ್ನು ಮಾಡಬಹುದು. ಈ ಕೈಯನ್ನು ಮುಂದ್ಗಡೆ ಇಟ್ಟುಕೊಳ್ಳಿ. ಸಾಧ್ಯವಾದಷ್ಟು ಬಲಕ್ಕೆ ಎಡಕ್ಕೆ ಒತ್ತಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒತ್ತಿ ಕಾಲಿನ ಬೆರಳುಗಳನ್ನು ತಿರುಗಿಸಿ. ಇಲ್ಲಿ ಕನಿಷ್ಠ ಬಲಗಡೆ 15 ಸಾರಿ, ಎಡಗಡೆ 15 ಸಾರಿ ಮಾಡೋದ್ರಿಂದ ಆಸನಕ್ಕೆ ಶರೀರ ಸ್ಪಂದನೆ ಕೊಡುತ್ತೆ. ಪಕ್ಕೆಲುಬುಗಳಲ್ಲಿರ್ತಕ್ಕಂಥ ಬೊಜ್ಜು, ಹೊಟ್ಟೆಯಲ್ಲಿರ್ತಕ್ಕಂಥ ಬೊಜ್ಜು ಸಂಪೂರ್ಣವಾಗಿ ಈ ಸೂಕ್ಷ್ಮ ಕ್ರಿಯೆಯಿಂದ ಕರಗಲಿಕ್ಕೆ ಸಹಕಾರಿಯಾಗುತ್ತೆ. ಸ್ವಲ್ಪ ಕೈಯನ್ನು ಮುಂದ್ಗಡೆ ತಗೊಳ್ಳಿ, ಇನ್ನು ಜಾಸ್ತಿ ಒತ್ತಿ, ಎಡಗಡೆ ಬಲಗಡೆ.
ನಿಧಾನವಾಗಿ ಸೊಂಟದ ಮೇಲೆ ಕೈ ಇಡೋಣ. ಸೊಂಟವನ್ನು ಮುಂದೆ ಹಿಂದೆ ವಾಲಿಸಿ, ಉಸಿರನ್ನು ಬಿಡ್ತಾ ಮುಂದೆ, ಉಸಿರನ್ನು ಬಿಡ್ತಾ ಹಿಂದೆ, ಹಂತ ಹಂತವಾಗಿ ಬರುವಂಥ ಕ್ರಿಯೆ. ಮಸ್ತಕದಿಂದ ನಿಧಾನವಾಗಿ ಕೆಳಗಡೆ ಸೂಕ್ಷ್ಮ ವ್ಯಾಯಾಮಗಳನ್ನು ಮಾಡೋಣ. ಅತ್ಯಂತ ಸರಳವಾಗಿ ಯಾವುದೇ ಒತ್ತಡವನ್ನು ಹಾಕಿಕೊಳ್ಳದೆ ಮಾಡುವಂಥ ಕ್ರಿಯೆ. ಇನ್ನು ಸೊಂಟವನ್ನು ತಿರುಗಿಸಿಕೊಳ್ಳಿ. ಮುಂದೆ ಎಡಕ್ಕೆ, ಹಿಂದೆ ಬಲಕ್ಕೆ ನಿಧಾನವಾಗಿ ತಿರುಗಿಸಿ. ಮುಂದೆ ಎಡ, ಹಿಂದೆ ಬಲ, ಸೊನ್ನೆ ಆಕಾರದಲ್ಲಿ ತಿರುಗಿಸಿಕೊಳ್ಳೋಣ. ಅದೇ ರೀತಿಯಾಗಿ ಬಲಗಡೆಯಿಂದ ಬಲಕ್ಕೆ, ಹಿಂದೆ, ಎಡಕ್ಕೆ, ಮುಂದೆ ನಿಧಾನವಾಗಿ ಬಲ, ಹಿಂದೆ, ಎಡ ಒಂದು ತಿರುಗಿಸಿ, ಪೂರ್ತಿ ತಿರುಗಿಸಿ. ಸೊಂಟಕ್ಕೆ ಸಂಬಂಧಪಟ್ಟಂಥ ಕ್ರಿಯೆಗಳು ಸೂಕ್ಷ್ಮವಾಗಿ ಶರೀರವನ್ನು ಹತೋಟಿಗೆ ತರಲಿಕ್ಕೆ ಆಗುವಂಥ ಆಸನಗಳು. ಹಾಗೆ ಸ್ವಲ್ಪ ಜಾಸ್ತಿ ಮುಂದಕ್ಕೆ ಬಾಗಿ, ಎಷ್ಟಾಗುತ್ತೋ ಅಷ್ಟು ಹಿಂದಕ್ಕೆ ಒತ್ತಿ, ಮುಂದಕ್ಕೆ ಹಿಂದಕ್ಕೆ, ಮುಂದೆ ಹಿಂದೆ. ಈಗ ಶರೀರದ ಅರ್ಧ ಭಾಗವನ್ನು ನಾವು ಸೂಕ್ಷ್ಮದಿಂದ ಸಂಪೂರ್ಣವಾಗಿ ಕ್ರಿಯೆ ಮುಗಿದಿದೆ. ಈಗ ಸೊಂಟ ಭಾಗದಿಂದ ಪಾದದವರೆಗೆ ಮಾಡುವಂಥ ಕೆಲಸ. ಕಾಲನ್ನು ಸ್ವಲ್ಪ ಮೇಲೆ ಕೆಳಗಡೆ ತಗೊಳ್ಳಿ. ಎಡಗಾಲು ಬಲಗಾಲು ಮೇಲೆ ಕೆಳಗೆ ನಿಧಾನವಾಗಿ ನಿಮ್ಗೆ ಎಷ್ಟು ಎತ್ತರ ಬೇಕೋ ಅಷ್ಟು ಎತ್ತರ ತಗೊಳ್ಳಿ. ಮುಂದ್ಗಡೆಯಿಂದ ಹಾಗೆ ಹಿಂದಕ್ಕೆ ಒತ್ತಿ, ಹಿಂದಕ್ಕೆ ಎಡಗಾಲು ಮತ್ತು ಬಲಗಾಲನ್ನು ಹಿಂದೆ ಪೃಷ್ಠ ಭಾಗಕ್ಕೆ ತಾಗಿಸಿಕೊಳ್ಳಿ. ಹಿಂದಕ್ಕೆ ತಾಗಿಸಿಕೊಳ್ಳೋಣ. ಒಂದು 8ರಿಂದ 10 ಸಾರಿ. ಆಮೇಲೆ ಕಾಲನ್ನು ಬಲಗಾಲು ಸ್ಥಿರವಾಗಿ ಇಟ್ಕೊಳ್ಳಿ. ಪೂರ್ತಿಯಾಗಿ ಊರಿ ಎಡಗಾಲನ್ನು ಮುಂದೆ ಮತ್ತು ಹಿಂದೆ ಅಲ್ಲಾಡಿಸಿಕೊಳ್ಳಿ. ಎಡಗಾಲು ಮುಂದೆ ಮತ್ತು ಹಿಂದೆ ಅಲ್ಲಾಡಿಸೋಣ. ಅದೇ ರೀತಿ ಎಡಗಾಲು ಸ್ಥಿರವಾಗಿ ಇಡಿ, ಬಲಗಾಲನ್ನು ಮುಂದೆ ಹಿಂದೆ ಅಲುಗಾಡಿಸಿ. ನಮ್ಮ ಸೊಂಟ ಭಾಗದಲ್ಲಿ ಇರ್ತಕ್ಕಂಥ ಪೂರ್ತಿ ಶರೀರ ಮಡಿಸಲಿಕ್ಕೆ, ಆಸನವನ್ನು ಹಾಕಲಿಕ್ಕೆ ಶಕ್ತಿಯನ್ನು ಕೊಡುವಂಥ ಸೂಕ್ಷ್ಮ ವ್ಯಾಯಾಮಗಳು. ಹಾಗೆ ಪಕ್ಕಕ್ಕೆ ಎಷ್ಟಾಗುತ್ತೋ ಅಷ್ಟು ಮೇಲೆ ಕೆತ್ತಿ.
ಅದೇ ರೀತಿ ಬಲಗಡೆ ನಿಮ್ಮ ಶಕ್ತಿ ಅನುಗುಣವಾಗಿ ಮೇಲಕ್ಕೆ. ಹಾಗೆ ಬಲಗಾಲ ಮುಂದಿಡಿ, ಎಡಗಾಲು ಹಿಂದೆ ಒತ್ತಿ ಕೈ ಮುಂದೆ ತಗೊಳ್ಳಿ. ಹಾಗೆ ಎಡಗಾಲ ಮುಂದೆ, ಬಲಗಾಲ ಹಿಂದಕ್ಕೆ. ಇನ್ನು ಕೊನೆಯದಾಗಿ ಸೊಂಟ ಇಲ್ಲಿ ಕೈ ಇಟ್ಕೊಳ್ಳಿ, ಪಾದದ ಬೆರಳುಗಳನ್ನು ಕಿವುಚಿ ಮೇಲೆ ಕೆಳಗೆ, ಪಾದದ ಬೆರಳುಗಳು ಕೆಳಗೆ ಮೇಲೆ. ನೋಡಿ, ಕೆಳಗೆ ಜಗ್ಗಿ ಸೊಂಟ ಭಾಗದಿಂದ ಪಾದದ ಹೆಬ್ಬೆರಳಿನವರೆಗೂ ಸ್ನಾಯುಗಳ ಸೆಳೆತವನ್ನು ಗಮನಿಸಿಕೊಳ್ಳಿ. ಸೊನ್ನೆ ಆಕಾರದಲ್ಲಿ ತಿರುಗಿಸೋಣ. ಪೂರ್ತಿ ಒತ್ತಿ ಕಾಲ ಮೇಲೆ ಕೆತ್ತಿ ಮತ್ತೆ ತಿರುಗಿಸ್ಕೊಳ್ಳಿ. ಒಂದ್ಸಾರಿ ಎಡಗಾಲು ಬಿಟ್ಟು ಬಲಗಾಲು ಬರೋಣ. ಅದೇ ಸ್ಥಿತಿ ಒಳಗೆ ಬಲಗಾಲಿನ ಬೆರಳು, ನಮ್ಮ ದೃಷ್ಟಿ ಕಾಲಿನ ಬೆರಳಿನ ಮೇಲೆ ಇರಲಿ. ನೋಡಿ, ಕೆಳಗೆ ಮೇಲೆ ಆಡಿಸಿ, ಕೆಳಗೆ ಮೇಲೆ, ಸೊನ್ನೆ ಆಕಾರದಲ್ಲಿ ತಿರುಗಿಸೋಣ. ಮಸ್ತಕದಿಂದ ಪಾದದ ಬೆರಳಿನ ತುದಿವರೆಗೂ ಮಾಡುವಂಥ ಸೂಕ್ಷ್ಮ ಕ್ರಿಯೆಗಳು. ತಿರುಗಿಸಿದಾಗ ನಮ್ಮ ಅರ್ಧ ಭಾಗ ಚಲನವಲನ ಗಮನಿಸಿಕೊಳ್ಳೋಣ. ಇಲ್ಲಿ ನೇರವಾಗಿ ಪೂರ್ತಿ ಸ್ವಲ್ಪ ಕೆಳಗಡೆ ಭಾಗವನ್ನು ಉಸಿರನ್ನು ಕೂಡ ಹೊರಗಡೆ ಹಾಕೋಣ. ಕೈಗಳ ಮುಂದಕ್ಕೆ ಬಿಡಿ, ಗಂಟಲ ಮುಖಾಂತರ ಉಸಿರನ್ನು ಹಾಕಿ ದೃಷ್ಟಿ ಮುಂದೂಡಿ, ಕೈ ಜಾಸ್ತಿ ಹಿಂದಕ್ಕೆ ಒತ್ತಿ ವಿಶ್ರಾಂತಿ ತಗೊಳ್ಳಿ. ಹೊಟ್ಟೆ ಒಳಗಡೆ ಬಿಡಿ, ಸ್ವಲ್ಪ ಕಣ್ಣು ಮುಚ್ಕೊಳ್ಳಿ, ಕೈ ಕೆಳಗಡೆ ಬಿಡೋಣ, ವಿಶ್ರಾಂತಿ ತಗೊಳ್ಳಿ. ನಿಧಾನವಾಗಿ ಮೇಲಕ್ಕೆ. ಇಲ್ಲಿಂದ ಕಾಲುಗಳನ್ನು ಪಕ್ಕಕ್ಕೆ ಇಟ್ಟುಕೊಳ್ಳಿ. ನಿಮಗೆ ಕಾಲು ಅನುಗುಣವಾಗಿ ಇಟ್ಕೊಂಡು ನಿಧಾನವಾಗಿ ಬಾಗಿ ಎಡಗಾಲಿಗೆ ಬಲಗೈ ಅಂತ ಹಾಕಿಸಿ, ದೃಷ್ಟಿ ಮೇಲಕ್ಕೆ ನೋಡಿ, ಬಲಗಾಲ ಎಡಗೈ ಅಂತ ಹಾಕಿಸಿ, ಹಾಗೆ ಮುಂದುವರಿಸಿ. ದೃಷ್ಟಿ ಮೇಲಕ್ಕೆ ನೋಡೋಣ, ದೃಷ್ಟಿ ಮೇಲಕ್ಕೆ ನೋಡಿ. ಸೂಕ್ಷ್ಮ ಕ್ರಿಯೆಗಳನ್ನು ಮಾಡೋದ್ರಿಂದ ಆಸನಗಳನ್ನು ಚೆನ್ನಾಗಿ ಮಾಡಲಿಕ್ಕೆ ಬರುತ್ತೆ.
ಎಡಗಡೆ ಒಂದು 20 ಸಾರಿ, ಬಲಗಡೆ ಒಂದು 20 ಸಾರಿ ಮೇಲಕ್ಕೆತ್ತಿ. ನಿಧಾನವಾಗಿ ಕೈ ಕೆಳಗಡೆ ಊರಿ, ಸ್ವಲ್ಪ ಸಮಯ ಹಾಗೇ ಇರಿ. ಉಸಿರನ್ನು ತಗೊಳ್ಳಿ. ಇಲ್ಲಿಂದ ಚಕ್ರದ ಆಕಾರದಲ್ಲಿ ಶರೀರವನ್ನು ತಿರುಗಿಸೋಣ. ಚಕ್ರದ ಆಕಾರದಲ್ಲಿ ನಿಧಾನವಾಗಿ ಎಡಕ್ಕೆ ಹಿಂದೆ, ಬಲಕ್ಕೆ ಮುಂದೆ, ಎಡಕ್ಕೆ ಹಿಂದೆ, ಬಲಕ್ಕೆ ಮುಂದೆ, ಎಡ ಹಿಂದೆ ಬಲ ಮುಂದೆ, ಎಡ ಹಿಂದೆ ಬಲ, ಎಡ ಹಿಂದೆ. ಈ ರೀತಿಯಾಗಿ ಒಂದು 8 ಸರಿ ತಿರುಗಿಸಿಕೊಳ್ಳಿ. ಉಸಿರಾಟ ಮಾಡಿ. ಮತ್ತು ನಿಧಾನವಾಗಿ ಬಲಗಡೆಯಿಂದ ಬಲ ಹಿಂದೆ ಎಡ. ಮೊದಲು ನಿಧಾನವಾಗಿ ತಿರುಗಿಸಿ. ಪೂರ್ತಿ ಕೆಳಗೆ, ನಿಧಾನವಾಗಿ ಮೇಲೆ ಕೇಳೋಣ. ಕಾಲು ಕೂರಿಸಿಕೊಳ್ಳಿ. ವಿಶ್ರಾಂತಿ ಬೇಕಾದರೆ ಸ್ವಲ್ಪ ಸಮಯ ಹಾಗೆ ನಿಂತ್ಕೊಳ್ಳಿ. ಕತ್ತು ಕೆಳಗೆ ಬಿಡಿ, ಕೈ ಕೆಳಗೆ ಬಿಡಿ, ಉಸಿರಾಟ ಮಾಡಿ. ದೀರ್ಘ ಉಸಿರಾಟ ಮಾಡಿ. ನಿಧಾನವಾಗಿ ಗಮನಿಸಿಕೊಳ್ಳಿ. ಮಸ್ತಕದಿಂದ ಪಾದದ ಬೆರಳಿನ ತುದಿವರೆಗೂ ಆಗಿರ್ತಕ್ಕಂಥ ಸೂಕ್ಷ್ಮ ವ್ಯಾಯಾಮದ ಪರಿಣಾಮ ಎಷ್ಟಾಗಿದೆ ಅಂತ ನೋಡಿಕೊಳ್ಳಿ. ಇಷ್ಟು ಸೂಕ್ಷ್ಮವಾಗಿ ಮಾಡುವಂಥ ವ್ಯಾಯಾಮ, ಅದಕ್ಕೆ ಸೂಕ್ಷ್ಮ ವ್ಯಾಯಾಮಗಳು ಅಂತ ಕರೀತಾರೆ. ಆಸನವನ್ನು ಹಾಕೋಕ್ಕಿಂತ ಮುಂಚಿತವಾಗಿ ಇವು ಸೂಕ್ಷ್ಮ ವ್ಯಾಯಾಮಗಳು. ಇನ್ನೂ ವೇಗವಾಗಿ ಮಾಡೋದು ವ್ಯಾಯಾಮಗಳು ಕೂಡ ಬೇರೆ ರೀತಿ ಬರುತ್ತೆ. ನಿಧಾನ ವಿಶ್ರಾಂತಿಯಿಂದ ಹೊರಗಡೆ ಬರೋಣ. ಇನ್ನು ಮುಂದೆ ಬರುವಂಥ ಕ್ರಿಯೆ ಆಸನವನ್ನು ಕಲಿಯೋಣ.